ನಮಸ್ಕಾರ. ವಿದುರವಾಣಿಯ ಈ ದಿನದ ಚಿಂತನೆ ವಿದುರ ಹೇಳುವ ಜೀವನ ಪಾಠದ ಮುಂದಿನ ಹೆಜ್ಜೆ ಹೀಗಿದೆ. ಧರ್ಮ ಮಾರ್ಗದಲ್ಲಿ ಪ್ರತಿಯೊಬ್ಬನ ಜೀವನ ನಡೆದ್ರೆ ಅದು ಲೋಕದ ಹಿತಕ್ಕೆ ಕಾರಣ ಆಗುತ್ತೆ. ಇದನ್ನ ಶಾಸ್ತ್ರ ಹೇಳ್ತಾ ನೀನು ಲೋಕ ವಿಚಿತ್ರವಾಗಿರುವಂತ ಖಂಡಿತ ಹೇಳೋದಿಲ್ಲ. ಯಾವ ಶಾಸ್ತ್ರಜ್ಞಾನಿಯಾದವನು ಲೋಕಜ್ಞಾನವನ್ನ ಹಿಮ್ಮೆಟ್ಟಿಸದೆ ಅಥವಾ ಲೋಕಜ್ಞಾನವನ್ನ ಮೀರದೆ ಯಾರು ತನ್ನನ್ನ ಅದರ ಜೊತೆ ಜೊತೆಗೆ ತಗೊಂಡು ಹೋಗ್ತಾನೋ ಅವನು ನಿಜವಾದ ಜ್ಞಾನಿ. ಈಗ ನಾನು ವಿಪರೀತ ಶಾಸ್ತ್ರವನ್ನ ಓದ್ಬಿಟ್ಟಿದ್ದೀನಿ, ನಾನು ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದೀನಿ, ನಾನು ಯಾಕೆ ಇದನ್ನೆಲ್ಲ ಅನುಸರಿಸ್ಬೇಕು? ಈಗ ಸಂವಿಧಾನದಲ್ಲಿ ಏನೋ ಒಂದು ಹೇಳಿರ್ತಾರೆ, ಅದರ ಪ್ರಕಾರ ನಾವು ನಡೀತಾ ಹೋಗ್ಬೇಕು, ಅದು ಲೋಕದಲ್ಲಿರುವಂಥ ನೀತಿ. ನಾನು ಇನ್ನೇನನ್ನೋ ಓದ್ಬಿಟ್ಟಿದ್ದೀನಿ, ನಾನು ಈ ಸಂವಿಧಾನವನ್ನ ಮೀರಿ ನಡಿತೀನಿ, ಅದು ತಪ್ಪು. ಅಥವಾ ನಾವು ರಸ್ತೆಯಲ್ಲಿ ಹೀಗೆ ಚಲಿಸ್ಬೇಕು, ಪಾದಚಾರಿ ಮಾರ್ಗ ಅಂತ ಒಂದಿರುತ್ತೆ, ಅದರ ಮೇಲೆ ನಾವು ನಡಿಬೇಕು, ನಾವು ಕೆಳಗಡೆ ರಸ್ತೆ ಮಧ್ಯದಲ್ಲಿ ನಡ್ಕೊಂಡು ಹೋಗ್ಬಾರ್ದು ಅನ್ನುವಂಥ ಕೆಲವೊಂದು ನಿಯಮಗಳಿರುತ್ತೆ. ನಾನು ಎಲ್ಲ ತಿಳಿದವನು, ನನ್ನ ಧರ್ಮದ ಬಗ್ಗೆ ತುಂಬಾ ಜ್ಞಾನ ಇದೆ, ಆದ್ರಿಂದ ನಾನು ಆ ಪಾದಚಾರಿ ಮಾರ್ಗದಲ್ಲಿ ಹೋಗಲ್ಲ, ಅಲ್ಲೆಲ್ಲ ಸಾಮಾನ್ಯ ಜನ ನಡೆಯುವಂಥದ್ದು. ನಾನು ಎಲ್ಲ ತಿಳಿದವನು, ನಾನು ರಸ್ತೆ ಮಧ್ಯದಲ್ಲಿ ನಡಿತೀನಿ ಅಂದ್ರೆ ಏನಾಗುತ್ತೆ? ಆಕ್ಸಿಡೆಂಟ್ ಆಗುತ್ತೆ. ಹಾಗೆ ಲೋಕದ ಜ್ಞಾನ ಅನ್ನೋದು ನಮ್ಮ ಧರ್ಮಾರ್ಥಗಳಿಗೂ ಸಮಸ್ಯೆ ಆಗ್ಬಾರ್ದು, ಅಥವಾ ನಮ್ಮ ಪಾರಮಾರ್ಥಿಕ ವಿಷಯದಲ್ಲಿರುವಂತಹ ಜ್ಞಾನ ಅನ್ನೋದು ಲೋಕಕ್ಕೂ ಸಮಸ್ಯೆ ಆಗ್ಬಾರ್ದು. ಹೀಗೆ ಯಾರು ಅದನ್ನ ಜೊತೆ ಜೊತೆಗೆ ತಗೊಂಡು ಹೋಗ್ತಾನೋ ಅವನು ನಿಜವಾದ ಜ್ಞಾನಿ ಅಂತೆ. ಯಸ್ಯ ಸಂಸಾರಿಣಿ ಪ್ರಜ್ಞಾ ಧರ್ಮಾರ್ಥಾವನುವರ್ತತೆ ಧರ್ಮಾದರ್ಥಂ ವೃಣೀತೇಯಃ ಸವೈ ಪಂಡಿತ ಉಚ್ಯತೆ. ಧರ್ಮಜ್ಞಾನ ಅನ್ನೋದು ಅಥವಾ ಶಾಸ್ತ್ರಜ್ಞಾನ ಅನ್ನೋದು ಅಥವಾ ಧರ್ಮಾರ್ಥಗಳು ಯಾವತ್ತೂ ಲೋಕಜ್ಞಾನದ ಜೊತೆ ಜೊತೆಗೆ ಹೋಗ್ಬೇಕು. ಲೋಕದ ವಿಷಯದಲ್ಲಿರುವಂಥ ಜ್ಞಾನ ಈ ಧರ್ಮವನ್ನ ಮೀರಿ ಹೋಗ್ಬಾರ್ದು, ಅದು ಕೂಡ ಸಮಸ್ಯೆ. ನಾನು ಲೋಕದ ವಿಷಯದಲ್ಲಿ ತುಂಬಾ ಒಳ್ಳೆ ಜ್ಞಾನ ಇದೆ ನನಗೆ, ಹಾಗಾಗಿ ನಾನು ಧರ್ಮಕ್ಕೆ ವಿರುದ್ಧವಾಗಿ ಹೋಗ್ತೀನಿ ಅನ್ನೋದು ಕೂಡ ತಪ್ಪು. ಹೀಗೆ ಯಾರು ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಒಟ್ಟೊಟ್ಟಿಗೆ ತಗೊಂಡು ಹೋಗ್ತಾನೋ ಅವನು ನಿಜವಾದ ಜ್ಞಾನಿ.
ನಮ್ಮ ಎಲ್ಲಾ ಕ್ರಿಯೆ ಕೆಲಸಗಳು ಕೂಡ ಧರ್ಮದ ಬುನಾದಿ ಮೇಲಿದ್ದು, ಅದು ಅರ್ಥ ಆಗಿರ್ಬೋದು, ಕಾಮ ಆಗಿರಬಹುದು, ಎಲ್ಲವೂ ಕೂಡ ಧರ್ಮದ ಬುನಾದಿ ಮೇಲಿದ್ರೆ ಅದು ಯಾವಾಗಲೂ ತುಂಬಾ ಗಟ್ಟಿಯಾಗಿರುತ್ತೆ ಮತ್ತೆ ತುಂಬಾ ಸುರಕ್ಷಿತವಾಗಿರುತ್ತೆ. ನಾವು ಪಂಚಾಂಗವನ್ನ ಚೆನ್ನಾಗಿ ಹಾಕದೆ, ಪಾಯ ಅಂತ ಏನ್ ಹೇಳ್ತೀವಿ, ಅಡಿಪಾಯ, ಅಡಿಪಾಯವನ್ನ ಚೆನ್ನಾಗಿ ಹಾಕದೆ ಅದ್ರ ಮೇಲೆ ಎಷ್ಟೇ ದೊಡ್ಡ ಕಟ್ಟಡ ಕಟ್ಟಿದ್ರು ಕೂಡ ಅದು ಒಂದ್ ದಿವ್ಸ ಅದು ನೆಲ ಮುಟ್ಟೋದೆ. ಈಗ ಫಾಸ್ಟ್ ಮನಿ, ಈಸಿ ಮನಿ ಅಂತ ಹೊರಟಾಗ ನಮಗೆ ತುಂಬಾ ಶಾರ್ಟ್ಕಟ್ಸ್ ಕಾಣಿಸ್ತಾ ಹೋಗುತ್ತೆ. ಅದೆಲ್ಲ ತುಂಬಾ ಬೇಗ ಗೊತ್ತಾಗ್ಬಿಡತ್ತೆ ನಮಗೆ. ಯಾವಾಗ ಇದನ್ನೆಲ್ಲ ಹೇಳ್ಕೊಡೋದಕ್ಕೆ ದೊಡ್ಡ ಜ್ಞಾನಿ ಬರ್ಬೇಕಾಗೇ ಇಲ್ಲ, ಇದೆಲ್ಲ ಬೇಗ ಸಿಗ್ತಾ ಇರುತ್ತೆ. ಆದ್ರೆ ಅದು ಧರ್ಮ ಮಾರ್ಗದಲ್ಲಿದೆಯಾ, ಅಲ್ಲಿಂದ ಹೋದ್ರೆ ನಾನು ಒಳ್ಳೆಯ ಗುರಿಯನ್ನ ತಲುಪಬಹುದಾ ಅನ್ನೋದನ್ನ ನಾನು ಯೋಚನೆ ಮಾಡಿದ್ರೆ ಮಾತ್ರ ಅವನು ನಿಜವಾದ ಜ್ಞಾನಿ ಆಗ್ತಾನೆ. ಇದೆಲ್ಲ ಯಾಕೆ ಹೇಳ್ತಾ ಇದಾರೆ ಅಂದ್ರೆ, ಅವನ ಬದುಕು ಮತ್ತೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅನ್ನೋದು ಎಲ್ಲ ನಮ್ಮ ಗುರಿಯ ಹಿಂದೆ ಇರ್ಬೇಕಾದಂಥ ಒಂದು ಹಿನ್ನೆಲೆ. ನಮ್ಮ ಬದುಕು ಮತ್ತೊಬ್ಬರಿಗೆ ತೊಡಕಾಗ್ಬಾರ್ದು. ವಿದುರ ಹೇಳಿದ ಪಂಡಿತನ ಲಕ್ಷಣ ಅಥವಾ ತಿಳಿದವನ ಲಕ್ಷಣ ಇದೆ. ತಾನು ಅತ್ಯಂತ ಉತ್ಕೃಷ್ಟವಾದ ಬದುಕನ್ನ ಬದುಕಬೇಕು, ಜೊತೆಗೆ ತನ್ನೊಂದಿಗಿರುವವರು ಕೂಡ, ಬೇರೆಯವರು ಕೂಡ ತನ್ನಂತೆಯೇ ಚೆನ್ನಾಗಿ ಬದುಕುವ ಹಾಗೆ ಇವನು ಬದುಕಗೊಡಬೇಕು. ಈ ಬದುಕು ಬದುಕಗೊಡು ಅಂತೇನಿದೆ, ಇದೇ ವಿದುರ ಹೇಳಿದ ಜ್ಞಾನಿಯ ಲಕ್ಷಣ. ತಿಳಿದವನು ಯಾವತ್ತೂ ಕೂಡ ತನ್ನಂತೆ ಇನ್ನೊಬ್ಬರನ್ನ ಕಾಣ್ತಾನೆ. ತಾನು ಎಷ್ಟು ಒಳ್ಳೆ ಗಾಳಿಯನ್ನು ಉಸಿರಾಡ್ತಾ ಇದ್ದೀನೋ ಇದೇ ಗಾಳಿ ಮತ್ತೊಬ್ಬರಿಗೆ ಸಿಗ್ಬೇಕು ಅಂತ ಅವನು ಬಯಸೋದಿದೆಯಲ್ಲ, ಇದೇ ಒಳ್ಳೆ ಜ್ಞಾನಿಯ ಲಕ್ಷಣ. ಹೀಗೆ ನಾವು ಬದುಕಿದ್ರೆ ಅದು ಲೋಕಕ್ಕೂ ಒಳ್ಳೇದಾಗತ್ತೆ, ನಾವು ಹೋದ್ಮೇಲೆ ಪರಲೋಕದಲ್ಲೂ ಕೂಡ ನಮಗೆ ಒಳ್ಳೆ ಗತಿ ಸಿಗತ್ತೆ. ನಾವು ಒಳ್ಳೆ ಗಾಳಿಯನ್ನ ಇವತ್ತು ಉಸಿರಾಡ್ಬೇಕು ಅಂತ ಬಯಸ್ತೇನೆ, ಆದ್ರೆ ನಾನು ಜಗತ್ತನ್ನ ಮಲಿನಗೊಳಿಸ್ತಾ, ವಾಯುವನ್ನ ಹಾಳು ಮಾಡ್ತಾ, ನಮ್ಮ ಗಾಳಿಯನ್ನೆಲ್ಲ ಅಶುದ್ಧ ಮಾಡ್ತಾ, ಮಾಲಿನ್ಯ ವಾಯು ಮಾಲಿನ್ಯಕ್ಕೆ ನಾನ್ ಕಾರಣ ಆದ್ರೆ ನನ್ನಂತೆ ಚೆನ್ನಾದ ಗಾಳಿಯನ್ನ ಉಸಿರಾಡ್ಬೇಕು ಅಂತ ಬೇರೆಯವರನ್ನ ನಾನು ಬದುಕೋದಕ್ಕೆ ಬಿಡ್ತಾ ಇಲ್ಲ ಅಂತ ಆಯ್ತು. ಹಾಗೆ ಯಸ್ಯ ಸಂಸಾರಿಣಿ ಪ್ರಜ್ಞಾ, ಆ ಲೋಕಜ್ಞಾನವೂ ಹಾಗೆ. ನಾನು ಇನ್ನೊಬ್ರಿಗೆ ತುಂಬಾ ಸಹಾಯ ಮಾಡ್ತೀನಿ ಅಂತ ಹೋಗಿ ತನ್ನದನ್ನೆಲ್ಲ ಕಳ್ಕೊಳ್ಳೋದು ಕೂಡ ಸರಿಯಲ್ಲ. ಅಥವಾ ನಾನು ಇನ್ನೊಬ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೋಗಿ ಕಳ್ತನ, ಸುಳ್ತನ, ದರೋಡೆ ಇಂಥ ಕೆಲಸಗಳನ್ನ ಮಾಡ್ತಾ ಇನ್ನೊಬ್ರಿಗೆ ಸಹಾಯ ಮಾಡ್ತೀನಿ, ನಾನು ಕಳ್ತನ ಮಾಡ್ತೀನಿ, ಅದರಿಂದ ಬಂದ ದುಡ್ಡನ್ನ ನಾನು ಧರ್ಮ ಕಾರ್ಯಗಳಿಗೆ ವಿನಿಯೋಗಿಸ್ತೀನಿ, ಇದು ಪ್ರಯೋಜನ ಇಲ್ಲ. ಹಾಗಾಗಿ ಲೋಕಜ್ಞಾನ ಹಾಗೂ ಧಾರ್ಮಿಕವಾದ ಪ್ರಜ್ಞೆ ಎರಡೂ ಕೂಡ ಒಟ್ಟೊಟ್ಟಿಗೆ ಸಾಗ್ಬೇಕು. ಧರ್ಮವನ್ನು ಅನುಸರಿಸಿ ಯಾರ ಲೋಕಜ್ಞಾನ ಹೋಗುತ್ತೋ ಅವನು ನಿಜವಾದ ಜ್ಞಾನಿ ಅಂತ ವಿದುರನ ಮಾತು. ವಿದುರನ ಈ ನೀತಿಪಾಠ ಜೀವನದ ಪ್ರತಿಕ್ಷಣದಲ್ಲೂ ನಮ್ಮ ಜೊತೆಯಲ್ಲಿರಬೇಕು. ಆಗ ಮಾತ್ರ ನಾವು ಬದುಕಿ ಮತ್ತೊಬ್ಬರನ್ನ ಬದುಕಗೊಡಲು ಸಾಧ್ಯ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.